ಎಲ್ಲರಿಗೂ ನಮಸ್ಕಾರಗಳು. ದೂರದರ್ಶನದ ಒಂದು ಪ್ರಬಂಧ, ದೂರದರ್ಶನದಿಂದಾಗುವ ಪ್ರಯೋಜನಗಳ ಬಗ್ಗೆ ಇದೊಂದು ಚಿಕ್ಕ ಪ್ರಬಂಧ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮ ಶಿಕ್ಷಕಿ ಅಂತ ಹೇಳುತ್ತಾ ವಿಡಿಯೋವನ್ನು ಪ್ರಾರಂಭಿಸುತ್ತೇನೆ. ನಿಮಗೆ ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಏನೇ ಸಮಸ್ಯೆ ಇದ್ದರೂ ನಮಗೆ ವಿಡಿಯೋ ಮೂಲಕ ಹೇಳಿ, ನಾವು ಅದನ್ನ ಎಕ್ಸ್ಪ್ಲೇನ್ ಮಾಡಿ ನಿಮಗೆ ತಿಳಿಸುತ್ತೇವೆ. ಈಗ ದೂರದರ್ಶನದ ಒಂದು ಪ್ರಯೋಜನ, ದೂರದರ್ಶನದ ಬಗ್ಗೆ ನಾವು ಇಂದು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ದೂರದರ್ಶನವು ಇಪ್ಪತ್ತನೇ ಇಪ್ಪತ್ತನೆಯ ಶತಮಾನದ ಅದ್ಭುತ ಆವಿಷ ಆವಿಷ್ಕಾರಗಳಲ್ಲೊಂದು. ಇದರ ಆವಿಷ್ಕಾರದಲ್ಲಿ ವ್ಲಾಡಿಮಿರ್ ಜವ್ರಿಕನನ್ ಪಾತ್ರ ಮಹತ್ವದಾದುದಾಗಿದೆ. ದೂರದಲ್ಲಿನ ದೃಶ್ಯಗಳನ್ನು ದರ್ಶಿಸುವುದರಿಂದ ಇದನ್ನು ದೂರದರ್ಶನವೆಂದು ಕರೆದಿದ್ದಾರೆ. ದೂರದಲ್ಲಿನ ದೃಶ್ಯಗಳನ್ನು ದರ್ಶಿಸುವುದರಿಂದ ಇದನ್ನು ದೂರದರ್ಶನವೆಂದು ಕರೆದಿದ್ದಾರೆ. ಇದೊಂದು ಪರಬಲ ದೃಕ್ಶ್ರವಣ ಸಾಧನವಾಗಿದ್ದು ಓದು ಬರಹ ಬಾರದವರ ಮೇಲೂ ತನ್ನ ಪ್ರಭಾವ ಬೀರಬಲ್ಲದು. ಇಲ್ಲಿ ಬಾಡಿದವರು ಅಂತಾಗಿದೆ, ಅದನ್ನು ಕರೆಕ್ಟಾಗಿ ಬರೆದುಕೊಳ್ಳಿ. ಓದು ಬರಹ ಬಾರದವರ ಮೇಲೂ ತನ್ನ ಪ್ರಭಾವ ಬೀರಬಲ್ಲದು. ಬರೆಯುವಾಗ ಸ್ವಲ್ಪ ಮಿಸ್ಟೇಕ್ ಆಗಿರುತ್ತೆ, ಅದಕ್ಕೆ ನೀವು ತಪ್ಪಾಗಿ ಬರೆದಿದ್ದೀರಿ ಅಂತ ಕಮೆಂಟ್ ಮಾಡೋದಲ್ಲ, ಅದನ್ನು ನೀವು ಸರಿ ಮಾಡಿಕೊಂಡು ಬರಿಬೇಕು ಅಷ್ಟೇ. ದೂರದರ್ಶನದ ಮೂಲಕ ವಿಶ್ವದ ಯಾವುದೇ ಮೂಲೆಯಲ್ಲಿ ಜರುಗುವ ಕಾರ್ಯಕ್ರಮವನ್ನು ವೀಕ್ಷಿಸಬಹುದು. ಇದರಿಂದ ವಿಶ್ವವು ಇಂದು ಕಿರಿದಾಗಿದೆ. ವಿಶ್ವದ ಬೆಳವಣಿಗೆಯೊಂದಿಗೆ ತಾವು ಬೆಳೆಯಲು ನೆರವಾಗಿದೆ. ದೂರದರ್ಶನದ ಮೂಲಕ ವಿಶ್ವದ ಯಾವುದೇ ಮೂಲೆಯಲ್ಲಿ ಜರುಗುವ ಕಾರ್ಯಕ್ರಮವನ್ನು ವೀಕ್ಷಿಸಬಹುದು. ಇದರಿಂದ ವಿಶ್ವವು ಇಂದು ಕಿರಿದಾಗಿದೆ. ವಿಶ್ವದ ಬೆಳವಣಿಗೆಯೊಂದಿಗೆ ತಾವು ಬೆಳೆಯಲು ನೆರವಾಗಿದೆ. ಅದು ವಿಜ್ಞಾನ, ತಂತ್ರಜ್ಞಾನ ಕ್ಷೇತ್ರವಿರ್ಬೋದು, ಕೈಗಾರಿಕಾ ವ್ಯವಸಾಯ ಕ್ಷೇತ್ರವಿರ್ಬೋದು, ವಿಶ್ವದ ಯಾವುದೇ ಮೂಲೆಯಲ್ಲಿ ಕಂಡುಹಿಡಿದ ನೂತನ ವಿಧಾನವನ್ನು ದೂರದರ್ಶನದ ಮೂಲಕ ಗ್ರಹಿಸಿ ಅಳವಡಿಸಿಕೊಳ್ಳಲು ನೆರವಾಗಿದೆ. ಅದು ವಿಜ್ಞಾನದ ತಂತ್ರಜ್ಞಾನ ಕ್ಷೇತ್ರವಿರ್ಬೋದು, ಕೈಗಾರಿಕಾ ವ್ಯವಸಾಯ ಕ್ಷೇತ್ರವಿರ್ಬೋದು, ವಿಶ್ವದ ಯಾವುದೇ ಮೂಲೆಯಲ್ಲಿ ಕಂಡುಹಿಡಿದ ನೂತನ ವಿಧಾನವನ್ನು ದೂರದರ್ಶನದ ಮೂಲಕ ಗ್ರಹಿಸಿ ಅಳವಡಿಸಿಕೊಳ್ಳಲು ನೆರವಾಗಿದೆ. ಶೈಕ್ಷಣಿಕವಾಗಿ ಮಾಹಿತಿ ತಂತ್ರಜ್ಞಾನವು ಇಂದಿನ ಯುವ ಪೀಳಿಗೆಗೆ ನೆರವಾಗಿ ದೊರೆಯುತ್ತಿದೆ. ಈ ದಿಸೆಯಲ್ಲಿ ದೂರದರ್ಶನವು ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತಿದೆ. ನೊಂದ ಜನರಿಗೆ ಬೆಂದ ಹೃದಯಕ್ಕೆ ತಂಪೇರುವ ಮನೋರಂಜನಾ ಕಾರ್ಯಕ್ರಮವು ಬಹುತೇಕ ಜನತೆಗೆ ಆಶಾದೀಪವಾಗಿದೆ. ಬಿಡುವಿನ ವೇಳೆಯ ಸದುಪಯೋಗ ಇದರಿಂದ ಸಾಧ್ಯ. ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿನ ವಿಶ್ವ ಯಾವುದೇ ಮೂಲೆಯಲ್ಲಿ ಕ್ರೀಡೆ ನಡೆಯುವಂತಿದ್ದರೂ ಪ್ರಥಮ ಮಾಹಿತಿಯನ್ನು ದೂರದರ್ಶನದಿಂದ ಪಡೆಯಬಹುದು. ರೈತರಿಗೆ ಸಹ ಇದೊಂದು ಮಾರ್ಗದರ್ಶಕದಂತೆ ಕೆಲಸ ನಿರ್ವಹಿಸುತ್ತದೆ. ಉತ್ತಮ ತಳಿಯ ಬೀಜ, ಗೊಬ್ಬರ, ಕ್ರಿಮಿನಾಶಕಗಳ ಬಳಕೆ ಇತ್ಯಾ ಇತ್ಯಾದಿಗಳ ಪೂರ್ಣ ಮಾಹಿತಿ ವ್ಯವಸಾಯ ಪ್ರಧಾನವಾದ ನಮ್ಮ ಈ ದೇಶಕ್ಕೆ ಹೆಚ್ಚು ಉಪಯುಕ್ತವಾಗಿದೆ. ಹೀಗೆ ಎಲ್ಲ ವರ್ಗದ ಜನರು ದೂರದರ್ಶನದಿಂದ ಪ್ರಯೋಜನಗಳನ್ನು ಪಡೆದಿ ಪಡೆದಿದ್ದಾರೆ.
ಶೈಕ್ಷಣಿಕವಾಗಿ ಮಾಹಿತಿ ತಂತ್ರಜ್ಞಾನವು ಇಂದಿನ ಯುವ ಪೀಳಿಗೆಗೆ ನೆರವಾಗಿ ದೊರೆಯುತ್ತಿದೆ. ಈ ದಿಶೆಯಲ್ಲಿ ದೂರದರ್ಶನವು ಪ್ರಮುಖ ಪಾತ್ರವನ್ನು ನಿರ್ವಹಿಸುತ್ತಿದೆ. ನೊಂದ ಜನರಿಗೆ ಬೆಂದ ಹೃದಯಕ್ಕೆ ತಂಪೇರುವ ಮನೋರಂಜನಾ ಕಾರ್ಯಕ್ರಮ ಬಹುತೇಕ ಜನತೆಗೆ ಆಶಾದೀಪವಾಗಿದೆ. ಬಿಡುವಿನ ವೇಳೆಯ ಸದುಪಯೋಗ ಇದರಿಂದ ಸಾಧ್ಯ. ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿನ ವಿಶ್ವ ಯಾವುದೇ ಮೂಲೆಯಲ್ಲಿ ಕ್ರೀಡೆ ನಡೆಯುವಂತಿದ್ದರೆ ಪ್ರಥಮ ಮಾಹಿತಿಯನ್ನು ದೂರದರ್ಶನದಿಂದ ಪಡೆಯಬಹುದು. ರೈತರಿಗೆ ಸಹ ಇದೊಂದು ಮಾರ್ಗದರ್ಶಕದಂತೆ ಕೆಲಸ ನಿರ್ವಹಿಸುತ್ತದೆ. ಉತ್ತಮ ತಳಿಯ ಬೀಜ, ಗೊಬ್ಬರ, ಕ್ರಿಮಿನಾಶಕಗಳು ಬಳಕೆ ಇತ್ಯಾದಿಗಳು ಪೂರ್ಣ ಮಾಹಿತಿ ವ್ಯವಸಾಯ ಪ್ರಧಾನವಾದ ನಮ್ಮ ಈ ದೇಶಕ್ಕೆ ಹೆಚ್ಚು ಉಪಯುಕ್ತವಾಗಿದೆ. ಹೀಗೆ ಎಲ್ಲ ವರ್ಗದ ಜನರು ದೂರದರ್ಶನದಿಂದ ಪ್ರಯೋಜನಗಳನ್ನು ಪಡೆದಿದ್ದಾರೆ. ದೂರದರ್ಶನದ ಒಂದು ಪ್ರಯೋಜನಗಳು ಮೀನ್ಸ್ ಉಪಯೋಗಗಳ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.